ಕರೆಕ್ಟ್ ಅವಶ್ಯಕತೆ ಇದೆಯಾ? ಗಾಂಧಿ ಭಾರತದಲ್ಲಿ ಯುದ್ಧ ಮಾಡ್ತಕ್ಕಂಥದ್ದಕ್ಕೆ ಫಸ್ಟು ಶಾಂತಿಯನ್ನು ನೋಡಬೇಕು. ಅದು ಶಾಂತಿಗೆ ಆಗಲಿಲ್ಲ ಅಂದರೆ ಇಂದಿರಾ ಗಾಂಧಿಯವರು ಏನಪ್ಪ ಮಾಡಿದರು? ಇಂದಿರಾ ಗಾಂಧಿಯವ್ರು ಏನು ಮಾಡಿದರು? ಏನು ನಿಮ್ಮನ್ನೆಲ್ಲ ಪರ್ಮಿಷನ್ ಕೇಳಿದ್ರಾ? ಏನು ಮಾಡಬೇಕು ಮಾಡಿ ಕತೆ ಮುಗಿಸಿದ್ರು. ಆ ಥರ ಮಾಡಬೇಕು. ಇವ್ರು ನಾ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಯುದ್ಧ ಮಾಡಬೇಕಂದ್ರೆ ಯುದ್ಧ ಮಾಡಬೇಕು. ನಾವೇನು ಬೇಡ ಅಂದ್ವಾ? ಅಧಿಕಾರ ಅವ್ರಿಗೆ ಕೊಟ್ಟಿದ್ದಾರೆ. ಪುಲ್ವಾಮಾದ ಏನಾಯಿತು? ಹಾಂ, ಇವರು ಹಿಂದುತ್ವದ ಲೆಕ್ಕ ಇಲ್ಲಿ ಕೇಳ್ತಾರಲ್ಲ, ಪುಲ್ವಾಮಾದ ಲೆಕ್ಕ ಕೊಟ್ಟಿದ್ದಾರಂತ ನಾಚಿಕೆ ಹೋಗ್ಬೇಕು ಇವರಿಗೆ. ಕರೆಕ್ಟ್ ಅವಶ್ಯಕತೆ ಇದೆಯಾ? ಗಾಂಧಿ ಭಾರತದಲ್ಲಿ ಯುದ್ಧ ಮಾಡ್ತಕ್ಕಂಥದ್ದಕ್ಕೆ ಫಸ್ಟು ಶಾಂತಿಯನ್ನು ನೋಡಬೇಕು. ಅದು ಶಾಂತಿಗೆ ಆಗಲಿಲ್ಲ ಅಂದರೆ ಇಂದಿರಾ ಗಾಂಧಿಯವರು ಏನಪ್ಪ ಮಾಡಿದರು? ಇಂದಿರಾ ಗಾಂಧಿಯವ್ರು ಏನು ಮಾಡಿದರು? ಏನು ನಿಮ್ಮನ್ನೆಲ್ಲ ಪರ್ಮಿಷನ್ ಕೇಳಿದ್ರಾ? ಏನು ಮಾಡಬೇಕು ಮಾಡಿ ಕತೆ ಮುಗಿಸಿದ್ರು. ಆ ಥರ ಮಾಡಬೇಕು. ಇವ್ರು ನಾ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಯುದ್ಧ ಮಾಡಬೇಕಂದ್ರೆ ಯುದ್ಧ ಮಾಡಬೇಕು. ನಾವೇನು ಬೇಡ ಅಂದ್ವಾ? ಅಧಿಕಾರ ಅವ್ರಿಗೆ ಕೊಟ್ಟಿದ್ದಾರೆ. ಪುಲ್ವಾಮಾದ ಏನಾಯಿತು? ಹಾಂ, ಇವರು ಹಿಂದುತ್ವದ ಲೆಕ್ಕ ಇಲ್ಲಿ ಕೇಳ್ತಾರಲ್ಲ, ಪುಲ್ವಾಮಾದ ಲೆಕ್ಕ ಕೊಟ್ಟಿದ್ದಾರಂತ ನಾಚಿಕೆ ಹೋಗ್ಬೇಕು ಇವರಿಗೆ. ಕರೆಕ್ಟ್ ಅವಶ್ಯಕತೆ ಇದೆಯಾ? ಗಾಂಧಿ ಭಾರತದಲ್ಲಿ ಯುದ್ಧ ಮಾಡ್ತಕ್ಕಂಥದ್ದಕ್ಕೆ ಫಸ್ಟು ಶಾಂತಿಯನ್ನು ನೋಡಬೇಕು. ಅದು ಶಾಂತಿಗೆ ಆಗಲಿಲ್ಲ ಅಂದರೆ ಇಂದಿರಾ ಗಾಂಧಿಯವರು ಏನಪ್ಪ ಮಾಡಿದರು? ಇಂದಿರಾ ಗಾಂಧಿಯವ್ರು ಏನು ಮಾಡಿದರು? ಏನು ನಿಮ್ಮನ್ನೆಲ್ಲ ಪರ್ಮಿಷನ್ ಕೇಳಿದ್ರಾ? ಏನು ಮಾಡಬೇಕು ಮಾಡಿ ಕತೆ ಮುಗಿಸಿದ್ರು. ಆ ಥರ ಮಾಡಬೇಕು. ಇವ್ರು ನಾ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಯುದ್ಧ ಮಾಡಬೇಕಂದ್ರೆ ಯುದ್ಧ ಮಾಡಬೇಕು. ನಾವೇನು ಬೇಡ ಅಂದ್ವಾ? ಅಧಿಕಾರ ಅವ್ರಿಗೆ ಕೊಟ್ಟಿದ್ದಾರೆ. ಪುಲ್ವಾಮಾದ ಏನಾಯಿತು? ಹಾಂ, ಇವರು ಹಿಂದುತ್ವದ ಲೆಕ್ಕ ಇಲ್ಲಿ ಕೇಳ್ತಾರಲ್ಲ, ಪುಲ್ವಾಮಾದ ಲೆಕ್ಕ ಕೊಟ್ಟಿದ್ದಾರಂತ ನಾಚಿಕೆ ಹೋಗ್ಬೇಕು ಇವರಿಗೆ.